Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಅಪ್ಪು ಅಗಲಿ ಮೂರು ವರ್ಷ ಉರುಳಿದ್ರು ಅಪ್ಪು ನೆನಪು ಮಾತ್ರ ಅಭಿಮಾನಿಗಳ ಮನದಲ್ಲಿ ಮಾಸಿಲ್ಲ. ಅಪ್ಪು ಐವತ್ತನೇ ಜನ್ಮದಿನವನ್ನ ದೊಡ್ಮನೆ ಅಭಿಮಾನಿಗಳು ಹಬ್ಬದಂತೆ ಆಚರಿಸಿದ್ದಾರೆ.
ದೊಡ್ಡಮನೆಯ ರಾಜಕುಮಾರ, ಅಭಿಮಾನಿಗಳ ಪಾಲಿನ ಯುವರಾಜ, ಐವತ್ತನೇ ಹುಟ್ಟುಹಬ್ಬದ ಸಂಭ್ರಮ. ಹೀಗಾಗಿ ಬೆಂಗಳೂರಿನ ಕಂಠೀರವ ಸ್ಟುಡಿಯೋದಲ್ಲಿರೋ ಅಪ್ಪು ಸಮಾಧಿ ಬಳಿ ಅಭಿಮಾನಿಗಳು ಜಮಾಯಿಸಿದ್ರು. ಪುನೀತ್ ಪತ್ನಿ ಅಶ್ವಿನಿ, ಇಬ್ಬರು ಮಕ್ಕಳು ಶಿವರಾಜ್ ಕುಮಾರ್, ರಾಘಣ್ಣ ಸೇರಿ ದೊಡ್ಡಮನೆ ಕುಟುಂಬ ಅಪ್ಪು ನೆಚ್ಚಿನ ತಿಂಡಿ ತಿನಿಸುಗಳನ್ನಿಟ್ಟು ಸಮಾಧಿಗೆ ಪೂಜೆ ಸಲ್ಲಿಸಿತು. ಸಹೋದರಿ ಲಕ್ಷ್ಮಿ ಕಣ್ಣೀರು ಹಾಕುತ್ತಲೇ ಪೂಜೆ ಸಲ್ಲಿಸಿದ್ರು.
ತುಂಬ ನೆನಪುಗಳಿದೆ. ಚಿಕ್ಕ ಅವನ ಹುಟ್ಟಿದ ಒಂದು ಸಂಭ್ರಮ ನೆನ್ಸ್ಕೊಂಡು ನೋಡಿ, ಯಾರು ಅಷ್ಟು ಈಸಿಯಾಗಿ ಮಗುನ ಆ್ಯಕ್ಟ್ ಮಾಡಕ್ ಬಿಡಲ್ಲ. ಅಫ್ಕೋರ್ಸ್ ಅಪ್ಪಾಜಿ, ಅಮ್ಮ, ಅಪ್ಪು ಅಪ್ಪು ಇದ್ದಿದ್ರು ಅಟ್ಲೀಸ್ಟ್ ಇವಾಗ ಅವ್ನು ಖಂಡಿತ ಅವನೇ ಬರ್ತಿದ್ದ ಜೊತೆಲಿ.
ಸಾವಿರಾರು ಅಭಿಮಾನಿಗಳ ಜೊತೆಗೆ ಸಾಕಷ್ಟು ಸೆಲೆಬ್ರಿಟಿಗಳು ಅಪ್ಪು ಸ್ಮಾರಕಕ್ಕೆ ಆಗಮಿಸಿದ್ರು. ಶ್ರೀ ಮುರಳಿ, ಸಾಧು ಕೋಕಿಲ, ಅನುಶ್ರೀ, ಬಿಗ್ ಬಾಸ್ ಭವ್ಯ ಗೌಡ, ಪ್ರಥಮ್ ಸೇರಿದಂತೆ ಅನೇಕರು ಅಪ್ಪು ಸ್ಮರಿಸಿದ್ರು.
ನಮಗೆ ಎಲ್ಲೋ ಜೊತೆಗೆ ಇದ್ದಾರೆ ಅನ್ನೋ ಒಂದು ನಂಬಿಕೆ. ಸೊ ಹಾಗಾಗಿ ಆ, ಆ ಇಲ್ಲ ಅನ್ನೋ ಪದನ ಕೇಳಲಿಕ್ಕೂ ಒಂಥರ ಮುಜುಗರ, ಅದನ್ನ ಹೇಳಲಿಕ್ಕೂ ಒಂಥರ ನಮಗೆ ಬೇಜಾರು. ಸೊ ಹಾಗಾಗಿ ನಮ್ಮ ಜೊತೆನೇ ಇದ್ದಾರೆ ಅನ್ನೋ ಒಂದು ನಂಬಿಕೆ, ಪ್ರೀತಿ, ವಿಶ್ವಾಸ ಇರೋದು ಒಬ್ಬರೇ ಅಪ್ಪು ಮಾಮ, ಅವರೇ ಪವರ್ ಸ್ಟಾರು. ಅವ್ರ ಥರ ಇನ್ನೊಬ್ರು ಇಲ್ಲ, ಇನ್ನೊಬ್ರು ಆಗಕ್ಕೂ ಅಸಾಧ್ಯ, ಸಾಧ್ಯವೇ ಇಲ್ಲ ಅಂತಲೂ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅಪ್ಪು ಹುಟ್ಟುಹಬ್ಬ ಪ್ರಯುಕ್ತ ಫ್ಯಾನ್ಸ್ ರಕ್ತದಾನ, ಅನ್ನದಾನ ಏರ್ಪಡಿಸಿದ್ರು. ಅಗಲಿದ ಪರಮಾತ್ಮನ ಬರ್ತಡೆಯನ್ನ ಉತ್ಸವದಂತೆ ಆಚರಿಸಿದ್ರು. Mangala Rajgopal, T V nine, Bengaluru.